ಉಂಡ್ರಿ ಉಂಡ್ರಿ, ಎಲ್ಲ ಹೊಟ್ಟೆ ತುಂಬ ಉಂಡ್ರಿ. ಯಾರು ಸಂಕೋಚ ಪಟ್ಕೊಂಬೇಡ್ರಿ. ಎಲ್ಲರೂ ಏನ್ ಬೇಕಾದ್ನೆಲ್ಲ ಕೇಳಿ ಹಾಕ್ಸ್ಕೊಂಡು ತಿನ್ರಿ. ಉಂಡ್ರಪ್ಪ, ಉಂಡ್ರಿ ಉಂಡ್ರಿ. ಅಯ್ಯ, ಎಂತ ಸಂಕೋಚ ತಗೊಳಜಿ, ಬೇರೆಯವ್ರ ಮನೆ ಆದ್ರೆ ಸಂಕೋಚ ಅನ್ಸ್ತತೆ. ನಮ್ಮ ಮನೆಗೊಳಗೆ ನಮಗೆ ಉಣ್ಣಕ್ಕೆ ಯಾಕೆ ಸಂಕೋಚ? ನಾವಿದು ನಮ್ಮ ಮನೆ ಅಂತಾನೆ ತಿಳ್ಕೊಂಡಿವಪ್ಪ. ಆ ಥರ ಸಂಕೋಚ ಏನಿಲ್ಲ ನೋಡು. ಹೊಟ್ಟೆ ತುಂಬ ಏನು ಬೇಕು ಅದನ್ನ ಕೇಳಿ ಹಾಕಿಸ್ಕೊಂಡು ತಿಂದು ಹೊಟ್ಟೆ ತುಂಬ ತಿಂತೀವಿ ನೋಡು. ಒಳ್ಳೆ ಮಾತು ಹೇಳಿದ್ ನೋಡು. ಹಿಂಗೆ ಉಣ್ಣಕ್ಕೆಲ್ಲ ಸಂಕೋಚ ಪಟ್ಕೋಬಾರ್ದು. ಎಲ್ಲಿ ಉಣ್ಣಕ್ ಹೋದ್ರುವೆ ಅದು ನಮ್ಮ ಮನೆನೇ ಅಂತ ಅನ್ಕೊಂಡು ಉಣ್ಬೇಕು. ಆವಾಗಲೇ ತೃಪ್ತಿಯಿಂದ ಹೊಟ್ಟೆ ತುಂಬ ಉಣ್ಣೋದು. ಉಂಡು ಉಂಡ್ರಿ. ಅದಕ್ಕೆ ನಿಮ್ಗೆ ಏನೇನು ಬೇಕು ಅದನ್ನೆಲ್ಲ ಕೇಳಿ ಹಾಕಿಸ್ಕೊಂಡು ತಿನ್ರಿ. ಅರೆ ಸುಶೀಲಿಂದ ಅಕ್ಕ, ನಿಮ್ದಕ್ಕೆ ಹೋಳಿಗೆ ಬಹುತ್ ಹೆಚ್ಚಾಗೆ ಇದೆ. ತುಂಬಾ ಚೆನ್ನಾಗೇ ಇದೆ ನೋಡಿ, ತುಂಬಾ ಸ್ವೀಟ್ಗೆ ಇದೆ, ಸ್ವೀಟ್ಗೆ ಇದೆ. ಹೌದೇನೆ ಫಾತಿಮಾ, ಇನ್ನೊಂದೆರಡು ತಂದಾಕ್ಲಾ? ಅರೇ ನೈ ನೈ ಸುಶೀಲಿಂದ ಅಕ್ಕ, ಹೋಳಿಗೆಗೆ ಬಹುತ್ ಹೆಚ್ಚಾಗೆ ಇದೆ. ಆದ್ರೆ ನಮ್ದಕ್ಕೆ ಸ್ವೀಟ್ಗೆ ಸ್ವಲ್ಪಗೆ ತಿಂತಾರೆ. ನಮ್ದಕ್ಕೆ ಸಾಕ್ ಸಾಕ್. ಏ, ಒಂದಿನ ತಿಂದ್ರಿ ಏನೂ ಆಗಲ್ಲ, ತಿನ್ನೆ ಫಾತಿಮಾ. ಆಸೆ ಪಟ್ಟಿ ಹೋಳಿಗೆ ಬೇರೆ ಚೆನ್ನಾಗೈತೆ ಅಂತೀಯ, ತಿನ್ ತಿನ್ನು, ಇನ್ನೊಂದೆರಡು ಹಾಕ್ನಿ. ಅರೇ ಬೇಡ ಸುಶೀಲಂದು ಅಕ್ಕ, ನಮ್ದಕ್ಕೆ ಹೋಳಿಗೆಗೆ ನಾವು ಇಷ್ಟಿಗೆ ತಿನ್ನೋದು. ನಮ್ದಕ್ಕೆ ಬಸ್. ಸರಿ ಕಣೆ ಫಾತಿಮಾ, ನಾನೇನು ಬಲವಂತ ಮಾಡಲ್ಲ. ನಿನ್ಗೆ ಯೋಟ್ ಬೇಕಾ ಆಟೆ ಹಾಕಿಸ್ಕೊಂತೀನಿ. ಸುಶೀಲಾ, ನಮ್ಮ ಯಜಮಾನ್ರಿಗೆ ನೀ ಮಾಡಿರೋ ಹೋಳಿಗೆ ಅಂದ್ರೆ ತುಂಬಾನೇ ಇಷ್ಟ ಕಣೆ. ಆವಾಗ ಅವಾಗ ಹೊಗಳ್ತಾ ಇರ್ತಾರೆ, ಅಯ್ಯೋ ಸುಶೀಲಮ್ಮ ಎಷ್ಟು ಚೆನ್ನಾಗಿ ಹೋಳಿಗೆ ಮಾಡ್ತಾಳೆ ಅಂತಂದು. ಅದನ್ನ ಇವತ್ತು ಬೆಳಗ್ಗೆ ಬರ್ಬೇಕಾದ್ರೂ ಹೇಳ್ತಿತ್ತು, ಏನು ಸುಶೀಲಮ್ಮರ ಮನೆಗೆ ಇವತ್ತು ಹಬ್ಬದ ಊಟ ಏನ ಹೋಳಿಗೆನ ಮಾಡ್ತಾರಂತೆ ಅನಿಸ್ತತಿ ಅಂತಂತನೂ ಹೇಳ್ತಿತ್ತು ಕಣೆ. ಅಯ್ಯೋ ಹೌದೇನು, ಅದಕ್ಕೇನ್ ತಗ. ಉಂಡು ಹೋಗ್ತೀಯಲ್ಲ ಅವಾಗ ಅಣ್ಣಗುವ ಕವರ್ನಾಗ ಹಾಕ್ಕೊಡ್ತೀನಿ ಹೋಳಿಗೆನ, ತಗೊಂಡು ಹೋಗ್ಬಂತಿ. ಆಹಾ, ಸುಮ್ಮನೆ ಒಂದು ಮಾತಂಗೊಂದು, ಅದಕ್ಕೆ ಸುಶೀಲಾ ಹೋಳಿಗೆ ಕೊಡೋಕೆ ಒಪ್ಕೊಂಬಿಟ್ಲು. ಆಹಾ, ಇನ್ನು ಬೆಳಗ್ಗೆಕೂವ ಇದೇ ಹೋಳಿಗೆನ ಜಮಾಯಿಸದೆ. ಸರಿ ಕಣೆ ಸುಶೀಲಾ, ಕೊಡದ್ ಕೊಡ್ತೀಯಾ, ನಿಮ್ಮ ಅಣ್ಣಗೆ ಆಟೆ ಕೊಡಬೇಡ. ಇನ್ನೊಂದು ಎರಡು ಹೋಳಿಗೆನ ಎಕ್ಸ್ಟ್ರಾನೇ ಕೊಡು, ನಾನು ಒಂದೆರಡು ತಿಂತೀನಿ. ಆಸ್ಬುರ್ಗ್ ಪಾರಿ, ಎಷ್ಟು ಕೊಟ್ಟರು ಬೇಡ ಅನ್ನಕ್ಕಿಲ್ಲ. ನಾಚಿಗೆಟ್ಟಳು. ಬೇಕು ಬೇಕು ಅಂತಾನೆಯ ಗಂಡನ ಹೆಸ್ರು ಹೇಳಿ ಹೋಳಿಗೆ ಅಂತ ಕೇಳಿದ್ಲು. ಈಗ ಬಾಯಿ ಬಿಟ್ಟು ಕೇಳ್ತಾಳೆ, ಇನ್ನೊಂದೆರಡು ಜಾಸ್ತಿನೇ ಹಾಕು ಅಂತ ಹೇಳಿ. ಅಯ್ಯ ನಾಚಿಕೆಟ್ ಪಾರಿ. ಏನ್ ಸುಶೀಲಾ, ಏನ್ ಯೋಚನೆ ಮಾಡ್ತಿದ್ಯಾ? ಏನು ಹೇಳಲೇ ಇಲ್ಲ. ಏ ಏನು ಇಲ್ಲ, ಯಾವ ಬಾಕ್ಸ್ನಿಗೆ ಹಾಕೊಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಏ ಬಾಕ್ಸ್ ಏನು ಬೇಡ, ಕವರ್ನಾಗೆ ಹಾಕ್ಕೊಡು. ಮಾಪ ಪಾಪ ಬಾಕ್ಸ್ ಎಲ್ಲ ಹುಡ್ಕಕ್ ಹೋಗಿ. ಸರಿ ಸರಿ ತಾ, ಕವರ್ನಾಗೆ ಹಾಕ್ಕೊಡ್ತೀನಿ. ಉಂಡಜ್ಜಿ, ಬಾಯ್ ಬಿಟ್ಟು ಇವಳೆ ನಿಂಗೆ ಹೋಳಿಗೆ ಕೇಳ್ತಾಳೆ ಅಂತ ಏನಾರು ಅನ್ಕೊಂಡೆ ಹೆಂಗೆ? ಅಯ್ಯ, ಎಂತ ಮಾತು ಹೇಳ್ದ್ ನೋಡು. ಹೋಳಿಗೆ ಮಾಡಿರೋದೇ ಮತ್ತೆ ತಿನ್ನಕ್ಕೆ ಅಂದ್ಮೇಲೆ ಮತ್ತೆ ಕೇಳೋದ್ರಲ್ಲಿ ಒಂದು ಸಂಕೋಚ ಇತ್ತಾಗ. ಕೇಳಿ ಹಾಕಿಸ್ಕೊಂಡ್ ತಿನ್ನೋದ್ರಲ್ಲಿ. ಪಾಪ ಮತ್ತೆ ಅವನಿಗೂ ಇವನು ಮತ್ತೆ ಮಾಡಿಲ್ಲ ಅಂತೀಯ, ಮತ್ತೆ ಅವನಿಗೂ ಹೋಳಿಗೆ ಅಂದ್ರೆ ಇಷ್ಟ ಅಂತೀಯ, ಮತ್ತೆ ಇಸ್ಕೊಂಡು ಹೋಗು. ಹಂಗೆ ನಿನ್ ಮಗುಗೂ ಇಸ್ಕೊಂಡು ಹೋಗು, ಅವನು ಬಂದುಲ್ಲಲ್ಲ. ಪಾಪ ಅವುಗಳು ತಿನ್ಲಿ ಒಂಚೂರು.
ಹ್ಞೂ ಸರಿ ಕಣಜ್ಜಿ, ಅವನು ಬಂದಿಲ್ಲ, ಅವನು ಬಾರ ಅಂತ ಕರ್ದೆ, ನಾನು ಬರಕಿಲ್ಲ ಕಣಮ್ಮ ಅಂದ್ಬಿಟ್ಟ. ಹ್ಞೂ, ಅವನಿಗೂ ಇಸ್ಕೊಂಡು ಕುಂತಾಗ. ಹ್ಞೂ, ಇಸ್ಕೊಂಡೋಗು. ಹಾ, ಈಕಿ ಅನಿಕಿ ಮನೆ ಮುಂದೆ ಎಲ್ಲ ಹೆಸ್ರು ಹೇಳ್ತಾಳೆ ಹೋಳಿಗೆ ಇಸ್ಕೊಂಡು ಹೋಗೋಕ್ಕೆ. ಹಾ, ಈ ನಮ್ಮ ಅತ್ತೆ ಸುಮ್ಮನೆ ನಿಂತ್ಕೊಳಂಗಿಲ್ಲ. ಹ್ಞೂ, ಏನು ನಿನ್ನ ಮಗುಗೂ ಇಸ್ಕೊಂಡು ಹೋಗು, ಗಂಡಗೂ ಇಸ್ಕೊಂಡು ಹೋಗು, ಹ್ಞೂ ಅಂತ ನೀನು ಹೇಳಿದ್ದೆ ಹೇಳಿದ್ದು. ಆಕಿಗಿನ ಹ್ಞೂ ಪಾಡಾದಂಗೆ ಆತು. ಹ್ಞೂ, ಇನ್ನು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಹೆಸ್ರು ಹೇಳಿ ಇಸ್ಕೊಂಡು ಹೋಗೋಕ್ಕೆ. ಮಾಡಿದ್ದು ಹೋಳಿಗೆ ಅಲ್ಲ, ಈಕಿನೇ ಇಸ್ಕೊಂಡು ಹೋಗ್ಕೊಳ್ಳೆ ಅನ್ಸುತ್ತೆ. ಹ್ಞೂ, ಏನೋ ಒಬ್ಬೊಬ್ಬರ ಹೆಸ್ರೇ ಒಬ್ಬೊಬ್ಬರ ಹೆಸ್ರೇ ಹೇಳಿ ಏನೋ ಯಾರ್ಯಾರ ಹೆಸ್ರು ಹೇಳ್ತಾಳ. ಲೇ ಅಮ್ಮಯ್ಯ, ಅದಕ್ಕೆ ಬಾಯಿ ತೆರ್ಕೊಂಡ್ ನಿಂತ್ಕೊಂಡಿಯ? ನೋಡ್ ನೋಡು, ಯಾರ್ಯಾರಿಗೆ ಏನ್ ಬೇಕು ಅಂತ ನೋಡು. ಹುಡುಗರಿಗೆಲ್ಲ ಇಟ್ಟಿದೆ, ಹುಡುಗರಿಗೆ ಏನೇನ್ ಬೇಕು ಕೇಳು. ಹಾ, ಹ್ಞೂ, ಸರಿ ಕಣತ್ತೆ, ಸರಿ ಕಣತ್ತೆ. ಲೋ ಪ್ರದಿ, ರಂಗ, ಪಿಂಕಿ, ಸೌಮ್ಯ, ಸುರೇಶ, ನಿಮ್ಗೆ ಏನೇನ್ ಬೇಕೋ ಎಲ್ಲ ಹಾಕಿಸ್ಕೊಳ್ರು, ಕೇಳ ಹಾಕಿಸ್ಕೊಳ್ರು, ಹೊಟ್ಟೆ ತುಂಬಾ ತಿನ್ರು. ಮಂಜ, ಸಾಕು ಕಣ್ಲ, ಏನು ಬೇಡ. ಈ ಕೇಕು ಖಾರ ತಿಂದ್ಬಿಟ್ವಲ್ಲ, ಅದೇ ಹೊಟ್ಟೆ ತುಂಬ್ದಂಗ ಆಗ್ಬಿಡ್ತು. ಹ್ಞೂ, ಈ ಸುಶೀಲಾ ಆಂಟಿ ಬೇರೆ ಎಷ್ಟೊಂದು ಇಟ್ಬಿಟ್ಟತೆ ಎಲೆ ತುಂಬಾ. ಹ್ಞೂ, ಇದು ಹೋಗ್ತಾನೆ ಇಲ್ಲ, ಇದೇ ತಿಂದ್ರೆ ಸಾಕಾಗೈತಪ್ಪ, ಇನ್ನು ಏನು ಬೇಡ. ತಿನ್ ತಿನ್, ಏನಾಗಲ್ಲ ತಿನ್, ಇನ್ನೇನ್ ದಿನ ತಿನ್ನಲ್ಲ. ಹ್ಞೂ, ಹೊಟ್ಟೆ ತುಂಬಾ ತಿನ್ನು, ಏನಾಗಲ್ಲ. ಆ ಹೊಟ್ಟೆಗೆ ಹೋಗ್ತಾ ಇಲ್ಲ, ಹೊಟ್ಟೆ ತುಂಬಾ ತಿನ್ನು ಅಂತೀಯ. ಹೊಟ್ಟೆ ಎಲ್ಲ ಫುಲ್ ಆಗ್ಬಿಟ್ಟತ್ ಕಣ್ಲ ಕೇಕು ಖಾರ ತಿಂದು. ಏನೂ ಆಗಲ್ಲ, ನಿಧಾನ ತಿನ್ನ. ಅಯ್ಯ, ಹೊಟ್ಟೆ ತುಂಬಾ ಊಟ ಮಾಡ್ರಪ್ಪ, ಯಾಕಂಗಾಡ್ತೀರ? ಬೆಳೆಯ ಮಕ್ಳುಗಳು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಹ್ಞೂ, ಅದೇನ್ ಈಚೆ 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 ತಿನ್ನೋದು? ಹಾ, ನಮ್ ಕಾಲದಾಗೆ ನಾವೆಲ್ಲ ಎಲೆ ತುಂಬಾ ಹಾಕಿಸ್ಕೊಂಡ್ ತಿಂದುವ ಮತ್ತು ಹಾಕಿಸ್ಕೊಂತಿದ್ವಿ. ಹ್ಞೂ, ನಿಮ್ಮಂಗಿದ್ದಾಗ. ನೀವು ಈಗಿನ ಮಕ್ಕಳು ಒಂಚೂರು ಏನಾರ ತಿಂಡಿ ತಿಂದ್ಬಿಟ್ರೆ ಸಾಕು, ಹ್ಞೂ, ಊಟನೇ ಬೇಡ ಅಂತೀಯ. ಹಾ, ಉಣ್ ಉಣ್ರಿ, ಹೊಟ್ಟೆ ತುಂಬಾ ಉಣ್ರಿ. ಹ್ಞೂ, ಎಲೆಗಳ್ದೆಲ್ಲ ಖಾಲಿ ಮಾಡೇ ಹೋಗ್ಬೇಕು. ಹ್ಞೂ, ಉಣ್ ಉಣ್ರಿ. ಹ್ಞೂ, ಎಲ್ರಿಗೂ ಅಜ್ಜೋಳಿ ಕೇಳಿಸ್ತಾ ಇಲ್ಲ, ಎಲ್ರು ಹೊಟ್ಟೆ ತುಂಬಾ ಉಣ್ಬೇಕು. ಮತ್ತೆ ಎಲೆಗೆ ಏನು ಉಳ್ಸಂಗಿಲ್ಲ, ಎಲೆ ಎಲ್ಲ ಖಾಲಿ ಮಾಡೇ ಹೋಗ್ಬೇಕು. ಅಯ್ಯಯ್ಯೋ, ಎಲೆ ಎಲ್ಲ ಖಾಲಿ ಮಾಡ್ಬೇಕಾ? ಅಂದ್ರೆ ಎಲೆನೂ ತಿನ್ಬೇಕಾ? ಲೇ ಪಿಂಕಿ, ಎಲೆ ಖಾಲಿ ಮಾಡೋದು ಅಂದ್ರೆ ಎಲೆ ಮೇಲೆ ಹಾಕಿರೋ ಊಟ ಎಲ್ಲ ಖಾಲಿ ಮಾಡ್ಬೇಕು ಅಂತ, ಎಲೆನೆ ತಿನ್ನು ಅಂತ ಅಲ್ಲ. ಓ ಹಂಗ, ನಾನೆಲ್ಲ ಎಲೆ ಖಾಲಿ ಮಾಡ್ಬೇಕು ಅಂದ್ರೆ ಎಲೆನೂ ತಿನ್ಬೇಕೇನೋ ಅಂತ ಅನ್ಕೊಂಡ್ಬಿಟ್ಟೆ. ಗುಂಡು, ಗುಂಡು, ಮಂಜು, ಸುಶೀಲಾ, ಅಜ್ಜಿ ಕೇಳಿಸ್ತಾ ನಿನಗೆ? ಏನ್ಲ ಪಾಪ ಕೇಳಿಸ್ತ್ಯಾ? ಯಾರ ಕೂಗ್ದಂಗಾತು? ಯಾರ ಕೂಗ್ದಂಗಾತ? ಯಾರು? ಗುಂಡು, ಗುಂಡು, ಸುಶೀಲಾ, ಮಂಜು, ಕೇಳಿಸ್ಕೊಂಡೇನಜ್ಜಿ? ಹ್ಞೂ ಕಣ್ಲ ಪಾಪ, ರಂಗು ಬಂದ್ಲೇನ? ಹ್ಞೂ, ಈ ಧ್ವನಿ ರಂಗುದೆಯ. ಹ್ಞೂ ಕಣಜ್ಜಿ, ರಂಗಜ್ಜಿದೆ ಇದು ಧ್ವನಿ. ರಂಗಜ್ಜಿ ನನ್ನ ಬರ್ತಡೆಗೆ ಬಂದೇ ಬಿಡ್ತು. ನಾನ್ ಬರಲ್ಲ ಅಂತ ಅನ್ಕೊಂಡಿದ್ದೆ. ವಾವ್. ಹ್ಞೂ, ಹೋಗ್ ಹೋಗ್, ಕರಿ ಹೋಗು. ಏ ಅಮ್ಮಯ್ಯ, ಏನಂಗ್ ನೋಡ್ತಿದ್ಯಾ? ರಂಗ್ ಬಂದ್ಲಂತೆ, ಹೋಗ್ ಹೋಗ್, ನೀರ್ ಕೊಡೋಗು. ಹ್ಞೂ ಹ್ಞೂ, ಸರಿ ಕಣತ್ತೆ. ಮಂಜು, ಹಾಯ್ ಮಂಜು, ಹೇಗಿದೀಯ ಮಂಜು? ಅಜ್ಜಿ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೆಂಗಿದ್ದೀರಾ? ಓ, ನಾನ್ ಸೂಪರ್ ಆಗಿದ್ದೀನಿ ಮಂಜು. ನಿಂಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು. ಹ್ಯಾಪಿ ಬರ್ತ್ಡೇ ಮಂಜು. ತಗೋ, ನಿಂಗೆ ಗಿಫ್ಟ್ ತಗೊಂಬಂದಿದ್ದೀನಿ. Wow, super, thank you so much ಅಜ್ಜಿ. ನೀ ನನ್ನ ಹುಟ್ಟಿದ ಹಬ್ಬಕ್ಕೆ ಬಂದಿದ್ದು, ನನಗೆ ಗಿಫ್ಟ್ ಬೇರೆ ತಗೊಂಬಂದಿದ್ದೀರಾ. ಏನ್ ತಗೊಂಬಂದಿದೀಯ ಅಜ್ಜಿ? ಮಂಜು, ನಿಂಗೆ ಇಷ್ಟ ಆಗೋದನ್ನೇ ತಂದಿದ್ದೀನಿ ಕಣೋ. ಪ್ರವೀಣ ಹೇಳ್ತಾ ಇದ್ದ, ಮಂಜುಗೆ ರಿಮೋಟ್ ಕಾಲು ಅಂದ್ರೆ ತುಂಬಾನೇ ಇಷ್ಟ ಅಜ್ಜಿ, ತಗೊಂಡೋಗು ಅಂತ ಹೇಳ್ದ. ಅದಕ್ಕೆ ನಿಂಗೆ ರಿಮೋಟ್ ಕಾಲ್ ತಂದಿದ್ದೀನಿ ಕಣೋ ಮಂಜು. ವಾವ್, ಹೌದೇನಜ್ಜಿ? ತುಂಬಾ thanks ಕಣಜ್ಜಿ. ಅಜ್ಜಿ, ಪ್ರವೀಣ್ ಬರ್ಲಿಲ್ಲ? ಇಲ್ಲ ಮಂಜು, ಪ್ರವೀಣ ಬರ್ಲಿಲ್ಲ. ಅವನಿಗೆ ಸ್ಕೂಲಲ್ಲಿ ರಜಾ ಇಲ್ಲ ಅಲ್ವಾ, ಅದಕ್ಕೆ ಅವಳ ಅಪ್ಪ ಅಮ್ಮ ಬೇಡ, ಈಗ ಹೋದ್ಲೆ ಅವ್ನು ಬರೋದ್ ಮತ್ತೆ ತುಂಬಾ ಲೇಟ್ ಆಗ್ಬಿಡುತ್ತೆ, ಆಮೇಲೆ ಕ್ಲಾಸ್ ಎಲ್ಲ ಅಬ್ಸೆಂಟ್ ಆಗ್ಬಿಡ್ತಾನೆ, ಬೇಡ ಅಂತ ಕಳಿಸ್ಲಿಲ್ಲ ಕಣೋ. ನೆಕ್ಸ್ಟ್ ಟೈಮ್ ಹಾಲಿಡೇಗೆ ಬರ್ತಾನೆ ಬಿಡು. ಸರಿ ಅಜ್ಜಿ, ಆತು. ಪ್ರವೀಣನು ಬಂದಿದ್ರೆ ಚೆನ್ನಾಗಿರ್ತಿತ್ತು. ನೆಕ್ಸ್ಟ್ ಹಾಲಿಡೇ ಇಲ್ಲಿಗೆ ಬರ್ತಾನೆ ಮಂಜು, ಹೇಳಿದಾನೆ. ಹೌದೇನಜ್ಜಿ? ಬರ್ಲಿ ಬರ್ಲಿ, ಅವನು ನಾನು ಇಬ್ರು ಆಟ ಆಡ್ಕೊಂಡು ರಜದಲ್ಲಿ ಮಜಾ ಮಾಡ್ತೀವಿ. ಬೋಲೆ ಅದ ಮೊಂಜ, ರಿಮೋಟ್ ಕಾರ್ ಬಂದ ತಕ್ಷಣನೇ ನಮ್ಮನ್ನೇ ಮರ್ತು ಬಿಡ್ತಾನೆ. ಆ ಪ್ರವೀಣನ ಹೆಸರು ಹೇಳ್ತಾನೆ, ನಮ್ಮನ್ನೇ ಮರ್ತು ಬಿಡ್ತಾನೆ. ತಗೋ ಮಂಜು ಗಿಫ್ಟ್. ಮತ್ತೊಮ್ಮೆ ನಿನಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವ್ರು ನಿನಗೆ ಒಳ್ಳೇದ್ ಮಾಡಿ, ಒಳ್ಳೆ ಹಾಲು, ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡ್ಲಿ. ತಗೋ. Thank you so much ಕಣಜ್ಜಿ. ಏ, ಅಜ್ಜಿಗೆಲ್ಲ thanks ಹೇಳ್ಬಾರ್ದು, ಆಯ್ತಾ? ಸರಿ ಅಜ್ಜಿ. ಹೋ, ಸಾಲಿ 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 ಸಾಲಿ, ನಾನು ಮರ್ತೇ ಬಿಟ್ಟೆ. ನೀವೆಲ್ಲ ಊಟ ಮಾಡ್ತಾ ಇದ್ದಿಲ್ಲಲ್ವಾ? ನೋಡಿ, ನಾನು ನೀವೆಲ್ಲ ಊಟ ಮಾಡ್ತಾ ಇದ್ದಿಲ್ಲ, ಮಧ್ಯದಲ್ಲಿ ಬಂದ್ಬಿಟ್ಟೆ. ಎಲ್ಲರಿಗೂ ಸಾಲಿ. ಎಲ್ಲರೂ ಊಟ ಮಾಡಿ. ಊಟ ಮಾಡ್ತಾ ಇದ್ದಿಲ್ಲಲ್ವಾ? ಯಾರು ಊಟ ಮಾಡದ ನಿಲ್ಲಿಸ್ಬೇಡಿ, ಊಟ ಮಾಡಿ. ಅಯ್ಯೋ, ಎಂತ ಮಾತು ಹೇಳ್ತೀಯ ಅಜ್ಜಿ, ನೀನ್ ಬಂದದ್ದು ನಮ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ? ತುಂಬಾ ದಿನ ಆಗಿತ್ತು ನೀನ್ ನೋಡಿ. ಎಷ್ಟೋ ದಿನಗಳಾದ್ಮೇಲೆ ಮತ್ತೆ ಬಂದೆ. ಯಾಕಜ್ಜಿ ಇಷ್ಟು ದಿನ ಆದ್ರೂ ಬರ್ಲೇ ಇಲ್ಲ? ಅವಾಗ ಅವಾಗ ಬರ್ತಿದ್ದೆ, ಇತ್ತೀಚೆಗೆ ಬರೋದೇ ಬಿಟ್ಟು ಬಿಟ್ಟಿದ್ದೆ. ಅಯ್ಯೋ, ಹಂಗೇನಿಲ್ಲ ಪಾಲು, ಅವಾಗ ಅವಾಗ ರಜಾ ಹಾಕೊಂಡು ಬರ್ತಿದ್ನೆ ಅಲ್ವಾ, ಆಫೀಸಲ್ಲಿ ತುಂಬಾ ಕೆಲಸ ಕೊಟ್ಬಿಟ್ಟಿದ್ಲು. ಅದಕ್ಕೆ ಈ ಸಲ ಆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಕಾಯ್ತಾ ಇದ್ದೆ, ಆಗ್ಲೇ ಇಲ್ಲ. ಅದಕ್ಕೆ ಈ ಮಂಜು ಬಾಲ್ತಲೆ ಬೇಲೆ ಬಂತ, ಈ ನೆಪದಲ್ಲಿ ಇವತ್ತು ರಜಾ ಹಾಕೊಂಡು ಬಂದೆ ನೋಡು.
ಹೆಂಗೋ ಮಂಜು ನೆಪ್ತಲ್ಲಾದ್ರೂ ನೀನು ನೋಡಂಗಾತಲ್ಲ ಬಿಡತ್ತಾಗಿ. ಹ್ಞೂ, ಚೆನ್ನಾಗದಿರಿಲ್ಲ?
ಓ, ನಾನ್ ಸೂಪರ್ ಆಗಿದ್ದೀನಿ ಪಾಲು, ನೀವ್ ಹೇಗಿದ್ದೀರಾ?
ಓ, ನಾವು ಚೆನ್ನಾಗದೀವಿ.
ಓ ಸರಿ ಸರಿ, ನಿಮಗೆ ಊಟದ ಮಧ್ಯೆ ತೊಂದರೆ ಕೊಟ್ಟೆ. ಸರಿ, ಎಲ್ಲ ಊಟ ಮಾಡಿ. ಗುಂಡು, ಹೇಗಿದೀಯಾ? ಈಗ ಜ್ಞಾಪಕ ಬಂದ್ನಲ್ಲಿ ಒಕ್ಕ. ಅಯ್ಯೋ ಗುಂಡು, ನಿನ್ನನ್ ಮರೆಯಕ್ಕಾಗುತ್ತೇನೆ? ನಿನ್ನ ಪ್ರೀತಿಯ ಅಕ್ಕ, ನಿನ್ನನ್ ಮರೆಯಕ್ಕಾಗುತ್ತಾ? ಹೇಗಿದೀಯಾ ಗುಂಡು? ಹ್ಞೂ, ನಾನ್ ಚೆನ್ನಾಗದೀನಿ ಕಣೆ ರಂಗು, ನೀನ್ ಹೆಂಗಿದೀಯ? ಹ್ಞೂ, ಮನೇಲೆಲ್ಲ ಹೆಂಗದಾರ? ಎಲ್ಲರೂ ಚೆನ್ನಾಗದಾರ ಇಲ್ಲ? ಹ್ಞೂ, ಎಲ್ಲಾರು ಚೆನ್ನಾಗಿದಲ್ಲ ಗುಂಡು. ನೀನ್ ಯಾಕೆ ಈ ತರ ಸೊಲಗೋಗ್ಬಿಟ್ಟಿದ್ಯಾ? ಅಯ್ಯ, ನಾನೆಲ್ಲ ಸ್ವರ್ಗ ಹೋಗಿದ್ದೀನಿ ರಂಗು, ಇನ್ನೊಂದ್ 2 ಕೆಜಿ ಜಾಸ್ತಿನೇ ಆಗಿದ್ದೀನಿ. ಹ್ಞೂ, ಉಣ್ಕೊಂಡು ತಿನ್ಕೊಂಡು ಕೂತ್ಕೊಂಡು ಇನ್ನೊಂದ್ 2 ಕೆಜಿ ಜಾಸ್ತಿನೇ ಆಗಿದ್ದೀನಿ. ನೀನ್ ನೋಡಿದ್ರೆ ಸ್ವರ್ಗ ಹೋಗಿದ್ಯಾ ಅಂತೀಯ. ಇಲ್ಲ ಗುಂಡು, ನನ್ ಕಣಿ ನಿನ್ನ ಆ ತಲಾನೇ ಕಂಡಿದ್ದು. ಎಲ್ಲಿ ಸುಶೀಲಾ ಕಾಣ್ತಾ ಇಲ್ಲ, ಮಾವ ಕಾಣ್ತಾ ಇಲ್ಲ, ಎಲ್ಲೆಲ್ಲ ಎಲ್ಲೋಗಿದ್ದಾಳೆ? ಅಯ್ಯೋ, ನಿಮ್ಮ ಮಾವಂದು ನಿನ್ ಮಗಂದು ಕತೆ ಗೊತ್ತಲ್ಲ. ನಿಮ್ಮ ಮಾವ ದೂರ ದೂರಿಗೆ ಅದೇನೋ ಕೆಲ್ಸ ಅಂತಂದು ಊರಲ್ಲಿ ಕರ್ಕೊಂಡು ಹೋಗಿದ್ದಾರೆ. ನಿನ್ ಮಗ ಗೊತ್ತಲ್ಲ, ಅದು ಯಾರ ಹೊಲ್ದಾಗೆ ಇವನ್ ಕೆಲಸ ಮಾಡಕ್ ಹೋಗಿದಾನ ಗೊತ್ತಿಲ್ಲ. ಇನ್ ಬರೋದೇ ಅವ್ನ್ ರಾತ್ರಿ. ಇನ್ ನಾವೇ ಇವನೇ ಹಬ್ಬ ಈ ದಿನ ಇವನೇ ಮಾಡ್ಕೊಂಡ್ರು ನಾವೇ ಮಾಡ್ಕೋಬೇಕು. ನೋಡು, ಮೊಮ್ಮಗೊಂದು ಹುಟ್ಟಿದಬ್ಬ ಮಗೊಂದು ಹುಟ್ಟಿದಬ್ಬ ಅಂತ ಗೊತ್ತಿಲ್ದಲೇ ಅವುಗಳು ಕೆಲ್ಸಕ್ಕೆ ಹೋಗಿದಾವೆ.
ವಾ ರಂಗತ್ತೆ.
ಸುಶೀಲಾ, ಚೆನ್ನಾಗಿದ್ದೀನಿ ಅಮ್ಮ.
ಹ್ಞೂ ಕಣತ್ತೆ, ನಾನು ಚೆನ್ನಾಗದೀನಿ. ಹ್ಞೂ, ನೀವು ಹೆಂಗದೀರ? ಹ್ಞೂ, ಮತ್ತೆ ಸುರೇಶ್ ಅಣ್ಣ, ರೇವತಿ, ಮತ್ತೆ ಪಾಪು ಎಲ್ಲ ಚೆನ್ನಾಗದಾರ?
ಹ್ಞೂ ಕಣೆ ಅಮ್ಮ ಸುಶೀಲಾ, ಎಲ್ಲಾರು ಚೆನ್ನಾಗಿದ್ದಾಳೆ.
ಅವ್ರು ಬರ್ಲಿಲ್ವೇ?
ಅಯ್ಯೋ, ನಿಂಗೆ ಗೊತ್ತಲ್ಲ ಸುಶೀಲಾ, ಅವಳೆಲ್ಲ ಎಷ್ಟು ಬ್ಯುಸಿ ಇರ್ತಾಳೆ ಅಂತಂದು.
ಹ್ಞೂ ಸರಿ ಸರಿ, ತಗೊಳತ್ತೆ ತಗ, ನೀರು ತಗ, ತೊಳ್ಕೊ ಬಾ.
ಹ್ಞೂ ಕಣೆ ರಂಗು, ಹೋಗ್ ಹೋಗ್, ಕೈ ಕಾಲು ಮುಖ ತೊಳ್ಕೊಂಬರೋ. ಹ್ಞೂ, ಊಟ ಮಾಡುವಂತೆ ನೀನು. ಸಲಿಗುಂಡು, ನೀನು ನಾನು ಇಬ್ರು ಜೊತೆ ಸೇರಿ ಊಟ ಮಾಡೋಣಂತೆ. ತುಂಬಾ ದಿನ ಆಯ್ತು ನಿನ್ ಜೊತೆ ಊಟ ಮಾಡಿ. ಹ್ಞೂ ಸರಿ ಸರಿ, ಆತು, ಕೈ ಕಾಲು ಮುಖ ತಕೊಂಬರೋ, ಉಣನಂತೆ. ಹಾ ಸಲಿಗುಂಡು. ಅಯ್ಯೋ, ಯಾಕಂಗ್ ಕೂತ್ಬಿಟ್ರವ? ಉಂಡ್ರಿ ಉಂಡ್ರಿ. ಆಹಾ, ರಿಮೋಟ್ ಕಾರು. ಲೇ ಪ್ರದಿ, ನಮ್ಮ ಅಜ್ಜಿ ನನಗೆ ರಿಮೋಟ್ ಕಾರ್ ತಂದು ಕೊಡ್ತು. ಹ್ಞೂ, ನೋಡ್ದೆ ಬಿಡಪ್ಪ. ಹ್ಞೂ, ಕೇಳಿಸ್ಕೊಂಡೆ ನಿಮ್ಮ ಅಜ್ಜಿ ಹೇಳಿದ್ದ. ಮತ್ತೆ ನೀನು ಹೊಸ ಗಿಫ್ಟ್ ಬಂತು ಅಂತ ಹೇಳಿ ನಮ್ಮನ್ನೇ ಮರ್ತು ಬಿಡಂಗಿದ್ಯಾ? ಏ ಇಲ್ಲ ಕಣಲೇ, ಎಲ್ಲರೂ ಸೇರಿ ಆಟ ಆಡೋಣ ಆಟ. ಹ್ಞೂ ಸರಿ ಸರಿ, ಉಂಡು ಬರ್ತೀವಿ, ಎಲ್ಲರೂ ಆಟ ಆಡೋಣಂತೆ. ಹ್ಞೂ.